Hi friends, welcome back to my channel. ನಮಸ್ಕಾರ ಎಲ್ಲರಿಗೂ. ನಾವಿವತ್ತಿನ ವಿಡಿಯೋದಲ್ಲಿ light weight gold jewellery ಬಗ್ಗೆ ತಿಳ್ಕೊಳ್ಳೋಣ. ಇಯರಿಂಗ್ಸ್, ಫಿಂಗರ್ ರಿಂಗ್ ಹಾಗೆಯೇ ಚೈನ್ ಬಗ್ಗೆ ತಿಳ್ಕೊಳ್ಳೋಣ. ಇವತ್ತಿನ ಹೆಣ್ಮಕ್ಳಿಗೆ ಮೈ ತುಂಬ ಗೋಲ್ಡ್ ಹಾಕೋಬೇಕು ಅಂತ ಇಷ್ಟ ಇರುತ್ತೆ. ಆದರೆ ಗೋಲ್ಡ್ ಪರ್ಚೇಸ್ ಮಾಡೋದಕ್ಕೆ ತುಂಬ ಕಷ್ಟ ಆಗಿಬಿಟ್ಟಿದೆ ಅಲ್ವಾ? ಏಕೆಂದರೆ ಈಗ ಗೋಲ್ಡ್ ಪ್ರೈಸ್ ಅಷ್ಟು ಜಾಸ್ತಿ ಆಗಿಬಿಟ್ಟಿದೆ. ಬರ್ತಾ ಬರ್ತಾ ಇನ್ಕ್ರೀಸ್ ಆಗ್ತಿದೆ ಹೊರತು ಡಿಕ್ರೀಸ್ ಆಗ್ತಾಯಿಲ್ಲ. ಸೊ ಹಾಗಾಗಿ ನಾವು ಕಡಿಮೆ ಗೋಲ್ಡಲ್ಲಿ ಕಡಿಮೆ ಗ್ರಾಮ್ಸಲ್ಲಿ ತುಂಬ ಒಡವೆಗಳನ್ನ ತೊಗೋಬೋದು. ಈಗ 10 ಗ್ರಾಮ್ಸಲ್ಲಿ ಒಂದೇ ಓಲೆ ತೊಗೋಬೋದು. ಅದ್ರ ಬದಲು 10 ಗ್ರಾಮ್ಸಲ್ಲಿ 3 ಟೈಪ್ಸ್ ಆಫ್ ಜ್ಯುವೆಲ್ರಿ ತೊಗೋಬೋದು. ಈಗ ನೋಡಿ, ನಾನು ಒಂದು ರಿಂಗ್ ತೋರಿಸ್ತಾ ಇದ್ದೀನಿ. ಈ ರಿಂಗು ವೆಯ್ಟ್ ಬಂದು 1 ಗ್ರಾಮ್ 300 ಮಿಲಿ ಇದೆ ಅಷ್ಟೇ. ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ನಾನು ಹತ್ರದಿಂದ ವೀಡಿಯೋ ಹತ್ರದಿಂದ ತೋರಿಸ್ತೀನಿ ನೋಡಿ, ಕ್ಯಾಮ್ರಾಗೆ ಝೂಮ್ ಮಾಡಿ ತೋರಿಸ್ತೀನಿ ನೋಡಿ. ತುಂಬಾ ಚೆನ್ನಾಗಿದೆ, ಗಟ್ಟಿ ಕೂಡ ಬರುತ್ತೆ. ನೀವು ರೆಗ್ಯುಲರ್ ವೇರ್ ಕೂಡ ಯೂಸ್ ಮಾಡ್ಕೋಬೋದು. ನೋಡಿ, ಆ ಕಡೆ ಈ ಕಡೆ ಮ್ಯಾಂಗೋ ಡಿಸೈನ್ ಬಂದಿದೆ, ಹಾಗೆಯೇ ರೆಡ್ ಮತ್ತು ಗ್ರೀನ್ ಸ್ಟೋನ್ ಬಂದಿದೆ. ತುಂಬಾ ದಪ್ಪನೂ ಇದೆ, ನೋಡೋಕ್ಕೂ ಚೆನ್ನಾಗಿದೆ, ಹಾಕೊಂಡ್ರು ಕೂಡ ಲುಕ್ ಕೂಡ ತುಂಬಾ ಚೆನ್ನಾಗಿದೆ. ನಾನು ಮುಂದೆ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮ್ಗೆ ಹಾಕ್ಕೊಂಡು ಕೂಡ ಹೆಂಗಿರುತ್ತೆ ಅಂತ. ನೋಡ್ತಾ ಇರ್ಬೋದು ಡಿಸೈನ್ ಎಷ್ಟು ಚೆನ್ನಾಗಿದೆ ಅಂತ. ಹಾಗೆಯೇ ನೋಡ್ತಾ ಇರಿ ನಮ್ಮ ವೀಡಿಯೋಸ್ನ. ಹೀಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಬೇಬಿ ಫಿಂಗರ್ ರಿಂಗ್ಸ್ ಕೂಡ ತೋರಿಸ್ತೀನಿ, ಬಿಲೋ 1 ಗ್ರಾಮಲ್ಲಿ ಹೇಗಿರುತ್ತೆ ಅಂತ ಡಿಸೈನ್ಸ್ ಕೂಡ ನೋಡಿ. ಕೈಗೆ ಹಾಕ್ಕೊಂಡು ನೋಡ್ಬೋದು ಎಷ್ಟು ಸೂಪರಾಗಿ ಕಾಣಿಸ್ತಿದೆ ಅಂತ ನೋಡ್ತಾ ಇರ್ಬೋದು. ಡಿಸೈನ್ ಕೂಡ ತುಂಬಾ ಚೆನ್ನಾಗಿರುತ್ತೆ, ಕೈ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ನಮ್ಮ ಚಾನಲ್ನ ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗ ಇಯರಿಂಗ್ಸ್ನ ನೋಡೋಣ. ಇದು ಕೂಡ ಅಷ್ಟೇ ತುಂಬಾ ಲೈಟ್ ವೆಯ್ಟಲ್ಲಿದೆ. 2 ಗ್ರಾಮ್ಸ್ ಇದೆ, 2 ಗ್ರಾಮ್ಸ್ 600 ಮಿಲೀಸ್ ಇದೆ ಅಷ್ಟೇ. ನೋಡ್ಬೋದು, ನಾನು ಸಪ್ರೇಟ್ ಸಪ್ರೇಟಾಗಿ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ಈ ಓಲೆನ ನಾವು ಸಪ್ರೇಟಾಗಿ ಇಟ್ಕೋಬೋದು ಡೈಲಿ ವೇರ್ಗೆ. ಹಾಗೆಯೇ ಈ ಜುಮ್ಕಾ ಕೂಡ ಬೇರೆ ಓಲೆ ಜೊತೆ ಕೂಡ ಮ್ಯಾಚ್ ಮಾಡಿ ಇಟ್ಕೋಬೋದು. ಗುಂಡು ಕೂಡ ತುಂಬಾ ಚೆನ್ನಾಗಿರುತ್ತೆ. ಆಗಲೇ ಸಿಂಗಲ್ ಸ್ಟೋನ್ ಬಂದಿರುತ್ತಲ್ಲ, ಆ ಓಲೆ ಕೂಡ ತುಂಬ ಚೆನ್ನಾಗಿರುತ್ತೆ. ಇಲ್ಲ ನೀವು ಜುಮ್ಕಾ ವಾಲೆ ಮತ್ತು ಎರಡು ಮ್ಯಾಚ್ ಮಾಡಿ ಇಟ್ಕೋತೀನಿ ಅಂದರೂ ಕೂಡ ಈ ಥರ ಕಾಣಿಸುತ್ತೆ. ಡೈಲಿ ವೇರು ಇಟ್ಕೋಬೋದು, ಫಂಕ್ಷನ್ ವೇರ್ ಕೂಡ ಇಟ್ಕೋಬೋದು. ಈ ಜುಮ್ಕಾನೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ, ತುಂಬ ಲೈಟ್ ವೆಯ್ಟಲ್ಲಿರುತ್ತೆ. ಓಲೆ ಕೂಡ ನಾವು ರೆಗ್ಯುಲರಾಗಿ ಯೂಸ್ ಮಾಡ್ಕೋಬೋದು. ಡೈಲಿ ವೇರ್ಗೆ, ಕಾಲೇಜ್ ವೇರ್ಗೆ, ಆಫೀಸ್ ವೇರ್ಗೆ, ಹೌಸ್ ವೈಫ್ ಕೂಡ ಯೂಸ್ ಮಾಡ್ಕೋಬೋದು. ಈಗ ಚೈನ್ ಡಿಸೈನ್ ನೋಡೋಣ. ಚೈನ್ ಕೂಡ ಅಷ್ಟೇ ತುಂಬಾ ಲೈಟ್ ವೆಯ್ಟ್ ಇದೆ. ಇದು ಜಸ್ಟ್ 5 ಗ್ರಾಮ್ಸ್ 200 ಮಿಲೀಸ್ ಇದೆ ಅಷ್ಟೇ. ನೀವು ನಂಬೋದಿಲ್ಲ ನಿಜವಾಗ್ಲೂ, ಜಸ್ಟ್ 5 ಗ್ರಾಮ್ಸ್ 200 ಮಿಲಿ ಇದೆ ಅಷ್ಟೇ. ಡಾಲರ್ ಸಪ್ರೇಟು, ಡಾಲರ್ ಇದರಲ್ಲಿ ವೆಯ್ಟ್ ಆ್ಯಡ್ ಮಾಡಿಲ್ಲ. ಡಾಲರ್ ಕೂಡ ಅಷ್ಟೇ 2 ಇನ್ 1 ಆಗಿ ಯೂಸ್ ಮಾಡ್ಕೋಬೋದು. ಎರಡು ಕಡೆಯೂ ಚೆನ್ನಾಗಿದೆ ಡಿಸೈನು. ಈ ಥರ ಸ್ವಲ್ಪ ದಿನ ಹಾಕೋಬೋದು, ಮತ್ತು ನೆಕ್ಸ್ಟ್ ಇನ್ನೊಂದು ಥರ ಕೂಡ ಸ್ವಲ್ಪ ದಿನ ಹಾಕೋಬೋದು. ಡಾಲರ್ ಬಂದು 850 ಮಿಲಿ ಇದೆ ಅಷ್ಟೇ. 1 ಗ್ರಾಮ್ ಒಳಗಡೆನೇ ಇದೆ, 1 ಗ್ರಾಮ್ ಕೂಡ ಮೇಲೆ ಹಾಕಿಲ್ಲ. ನೋಡಿ ಡಿಸೈನ್ ಎಷ್ಟು ಚೆನ್ನಾಗಿದೆ, ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ನೀವು ಬೇಕಾದರೆ ಈ ಡಿಸೈನ್ ಇಷ್ಟ ಆದರೆ ಆರ್ಡ್ರ್ ಕೊಟ್ಟು ಮಾಡಿಸ್ಕೋಬೋದು ಜ್ಯುವೆಲ್ಲರಿ ಶಾಪಲ್ಲಿ. ಇಲ್ಲ ನಿಮಗೆ ಶಾಪಲ್ಲಿ ರೆಡಿಮೇಡ್ ಕೂಡ ಸಿಗುತ್ತೆ. ಇದೇ ಡಿಸೈನ್ ಬೇಕಂತಲ್ಲ, ನಾನು ವೆಯ್ಟ್ ಆ್ಯಂಡ್ ಡಿಸೈನ್ ತೋರಿಸ್ತಾ ಇದ್ದೀನಿ, ವೆಯ್ಟ್ ತೋರಿಸ್ತಾ ಇದ್ದೀನಿ, ನಿಮ್ಗೊಂದು ಐಡಿಯಾ ಬರುತ್ತೆ ಅಂತ ಅಷ್ಟೇ.
ಈಗ 10 ಗ್ರಾಮ್ಸಲ್ಲಿ ಒಂದೇ ಜ್ಯುವೆಲರಿ ತೊಗೋಬೋದು. ಆದರೆ ಈ ಥರ 3 ಟೈಪ್ಸ್ ಆಫ್ ಜ್ಯುವೆಲರಿ ತೊಗೊಂಡ್ರೆ ಎಲ್ಲ ಹಾಕ್ಕೊಂಡಿದ್ದೀವಿ ಅನ್ನೋ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ನೋಡ್ತಾ ಇರ್ಬೋದು ಡಿಸೈನು. ಇದೇ ಥರ ನಮ್ಮ ಚಾನಲಲ್ಲಿ ಒಳ್ಳೊಳ್ಳೆ ವೀಡಿಯೋಸ್ ಬರ್ತಾ ಇರುತ್ತೆ, ತುಂಬ ಯೂಸ್ಫುಲ್ ವೀಡಿಯೋಸ್ಗಳು ಬರ್ತಾ ಇರುತ್ತೆ. ದಯವಿಟ್ಟು ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. ನಿಮ್ಗೆ ಈ ವಿಡಿಯೋ ಮತ್ತು ಇನ್ಫಾರ್ಮೇಷನ್ ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಲೈಕ್ ಕೊಟ್ಟರೆ ನನಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಮಗೆ ಗೊತ್ತಾಗುತ್ತೆ. ನೋಡ್ತಾ ಇರ್ಬೋದು, ಫುಲ್ ಡೀಟೇಲಾಗಿ ತೋರಿಸ್ತಾ ಇದ್ದೀನಿ ಚೈನ್ ಡಿಸೈನ್ನ. ಯಾರಿಗಾದ್ರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ಮಾಡಿಕೊಂಡು ತೊಗೋಬೋದು ಈ ಚೈನ್ನ. ಹಾಗೆಯೇ ಮುಂದೆ ಒಳ್ಳೊಳ್ಳೆ ವೀಡಿಯೋಸ್ ಬರ್ತಾಯಿರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಹಾಗೆಯೇ ಲೈಕ್ ಮಾಡಿ. ಮತ್ತು ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. ಬರಲಾ? Lots of love. Thanks for watching.